ನಿಮ್ಮ Bombat Kannadiga ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಅನ್ನು ಒತ್ತಿ. ನಿಮಗೆ ತಿಳಿಯದಿರುವ ಇತಿಹಾಸ ಪುರಾಣ ಪ್ರಸಿದ್ಧ ಮಾಹಿತಿ ಕೈಯಂಚಿನಲ್ಲಿ ತಿಳಿಯಿರಿ.
ಹಾ ಹಾ.
ನೀವು ನೋಡ್ತಾ ಇರ್ಬೋದು, ತೇಲ್ತಾ ಇದೆ.
ಹ್ಮ್.
ಇದ್ರ ಕೆಳಗಡೆ ಇನ್ನೊಂದು ಕಲ್ಲಿದೆ ಸರ್, ಅದು ಮುಳುಗಿದೆ.
ಹಾ.
ಇದು ಎಷ್ಟೇ ನೀರು ನಾವು ಎಷ್ಟು ತೂಕದಲ್ಲಿ ಹಾಕಿದ್ರು ಹೆಂಗಿಲ್ಲ 10ರಿಂದ 15 ಕೆಜಿ ಕಲ್ಲಿದೆ ಸರ್ ಇದು.
ಹ್ಮ್. ಹ್ಮ್ ಹ್ಮ್.
ಇದು ಕೆಳಗಡೆನೆ ಇನ್ನೊಂದು ಕಲ್ಲಿದೆ, ನೋಡ್ತಾ ಇರ್ಬೋದು ನೀವು.
ಹ್ಮ್. ಹಾ ಹಾ.
ಈ ಕಲ್ಲು ಮುಳುಗುತ್ತೆ ಸರ್,
ಹಾ ಹಾ.
ಈ ಕಲ್ಲು ತೇಲುತ್ತೆ.
ಹೌದು.
7 ವಾರ, 7 ಕಾಯಿ, 7 ದಿನ, 7 ಎದ್ದೇಳು ಮೇಲೆ ಕೇಳು ಅಂತ. ಅಂದ್ರೆ ಈಗ ಅವ್ರ ಕಷ್ಟದಲ್ಲಿ ತೊಂದರೆಯಲ್ಲಿ ಕೆಳಗ್ ಬಿದ್ದಿರ್ತಾರ ಅವ್ರು.
ಹ್ಮ್.
ಅದೊಂದು ತಾಯಿ ಜಗನ್ಮಾತೆ ಸಂಕಲ್ಪ ಮಾಡ್ಕೊಂಡಿದ್ಮೇಲೆ, ಬಸಪ್ಪನವ್ರು ಸಂಕಲ್ಪ ಮಾಡ್ಕೊಂಡಿದ್ಮೇಲೆ ಅವ್ರ ಮೇಲೆ ಕೇಳ್ತಾರೆ, 7 ಎದ್ದೇಳು ಮೇಲೆ ಕೇಳು ತಾಯಿ ಜಗನ್ಮಾತೆ. ಈಗ ಹೇಳಿದ್ರ ಹಳೆ ಕಾಲದಲ್ಲಿ ಹೇಳ್ತಾ ಇರ್ತಾರೆ, ಏನಾದ್ರೂ ಒಂದು ದೇವಸ್ಥಾನಕ್ಕೆ ಹೋದ್ರೆ 7 ಹೂವು ಬಂದ್ರೆ 7 ಬೀಳು ಅನ್ನೋದು ಇರುತ್ತೆ ಕಣಪ್ಪ, ಸ್ವಲ್ಪ ಸಮಾಧಾನದಾಗೆ ಚೆನ್ನಾಗಿ ಅಮ್ಮನ್ ನಂಬ್ಕೊಂಡು ತಂದೆ ತಾಯಿ ಸಾಕು ಚೆನ್ನಾಗಿರಪ್ಪ ಅಂತ ಆಶೀರ್ವಾದ ಮಾಡ್ತಾರೆ.
ಹೌದು. ಹ್ಮ್.
ಹಂಗೆ ಇಲ್ಲಿ ತಾಯಿ ಸ್ಥಾನದಲ್ಲಿ 7 ಕಾಯಿ, 7 ವಾರ, 7 ದಿನ, 7 ಎದ್ದೇಳು ಮೇಲೆ ಕೇಳು ಅಂತ. ಇಲ್ಲಿ ಜಗನ್ಮಾತೆ ನಮ್ಮ ಗುರುಗಳೇ ಅಲ್ಲಿ ಬಹಳ ವಯಸ್ಸಿನಲ್ಲಿ ಸಿಕ್ಕಿದ್ದು ತಾಯಿ. ಇದೆಲ್ಲ ತೋಟ ಸರ್ ಇದು.
ಹ್ಮ್ ಹ್ಮ್. ಹಾ ಹಾ.
ಈಗ ನಾನಾ ತರ ಸಸ್ಯಾಹಾರಿ ಬೆಳೆಯೋದಾಗಿರ್ಬೋದು ಅಥವಾ ರೈತರು ಕೆಲಸ ಮಾಡೋದಾಗಿರ್ಬೋದು, ಕೈಗಾರಿಕಾ ಪ್ರದೇಶ ಇದೆಲ್ಲ ಸರ್ ಇದು ತೋಟ.
ಹಾ. ಓಕೆ. ಹ್ಮ್ ಹ್ಮ್.
ಇದೆಲ್ಲ ಹೆಂಗೆ ಅಂದ್ರೆ ಈ ತಿಪ್ಪೆಗುಂಡಿ ಸರ್, ಈ ಕಸ ಇದು ಮುಸ್ರೆ ಅದೆಲ್ಲ ಬಿಸಾಕ್ತಲ್ಲ ಅಂತ ಜಾಗ ಸರ್ ಇದು.
ಹ್ಮ್. ಹಾ ಹಾ.
ಆ ತಾಯಿ ಇಲ್ಲಿ ಸಿಕ್ಕಿ ಇಲ್ಲಿ ಚಿನ್ನದ ಗುಂಡಿ ಮಾಡಿದಾಳೆ.
ಹಾ ಹಾ. ಹಾ ಹಾ.
ಕಸದ ಗುಂಡಿ ಇದ್ದಿದ್ದು ಚಿನ್ನದ ಗುಂಡಿ ಮಾಡಿದಾಳೆ.
ಓಕೆ.
ಚಿಕ್ಕ ವಯಸ್ಸಿನಲ್ಲಿ 15ನೇ ವರ್ಷದಲ್ಲಿ ಆ ತಾಯಿ ಜಗನ್ಮಾತೆ ಸಿಕ್ಕಿದ್ದು ನಮ್ಮ ಗುರುಗಳಿಗೆ.
ಹಾ ಹಾ.
ಅವರು ಹಂಗೆ ಹೋಗ್ತಾ ಹೋಗ್ತಾ ಅವ್ರ ಮನೆತನದವ್ರಿಗೆ ಗೊತ್ತಿರಲ್ಲ ತಾಯಿ ಜಗನ್ಮಾತೆ ಈ ತರ ಆಶೀರ್ವಾದದಿಂದ ಈ ತರ ಮೈನೆರ್ದಿದ್ದಾಳೆ ಅಂತ.
ಹ್ಮ್ ಹ್ಮ್. ಹಾ ಹಾ.
ಅವರು ನಾನಾ ತರ ಅನಾರೋಗ್ಯಕ ಏನೋ ಅನಾರೋಗ್ಯ ಇದೆ ಇವನಿಗೆ ಅಂತ ಹೇಳ್ಬಿಟ್ಟು ನಾನಾ ತರ ಇದಕ್ಕೆಲ್ಲ ಬೆಂಗಳೂರು ಆಗಿರ್ಬೋದು, ಇಲ್ಲೆಲ್ಲ ಲೋಕಲ್ ಆಸ್ಪತ್ರೆಗಳಾಗಿರ್ಬೋದು, ಆಯುರ್ವೇದಿಕ್ ಆಗಿರ್ಬೋದು, ಎಲ್ಲ ತೋರಿಸಿರ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್
ಯಾರೋ ಒಬ್ರು ಜ್ಯೋತಿಷ್ಯರು ಹೇಳ್ತಾರೆ, ಇಲ್ಲ ಇದು ತಾಯಿ ಒಲ್ದಿರೋ ಅಂತ ಇದು, ಅದರಿಂದ ಸ್ವಲ್ಪ ನೀವು ಜಗನ್ಮಾತೆನ ದೇವಸ್ಥಾನ ಇದು ಮಾಡಬೇಕು ಅಂತ ಹೇಳಿದಾಗ ನಮ್ಮ ಗುರುಗಳು ಒಂದು ಸಣ್ಣ ದೇವಸ್ಥಾನ ಕಟ್ಟಿದ್ರು.
ಹ್ಮ್. ಹ್ಮ್ ಹ್ಮ್.
ಏನ ಬಸಪ್ಪನವ್ರ ಗದಿಗೆ ಇದೆ, ಅಲ್ಲೊಂದು ಸಣ್ಣ ದೇವಸ್ಥಾನ ಕಟ್ಟಿದ್ರು.
ಹ್ಮ್ ಹ್ಮ್. ಓಕೆ.
ಹಂಗೆ ತಾಯಿ ಶಕ್ತಿ ಪವಾಡ ಬಂದಂತ ಭಕ್ತರಾದಿಗಳಿಗೆ ಒಳ್ಳೇದಾಗೋದು ಒಂದು ಮೂಲಕವಾಗಿ ತಾಯಿ ಜಗನ್ಮಾತೆ ಇವತ್ತು ಚಿನ್ನದ ಗುಂಡಿ ಮಾಡಾಕ್ಬೋದು.
ಹ್ಮ್. ಹ್ಮ್. ಹೌದು.
ಮತ್ತೆ ಇಲ್ಲಿ ವಿಶೇಷವಾಗಿ ಇಲ್ಲಿ ಅಂಬಾರಿ ಇದೆ ಸರ್, ಪಂಚಲೋಹದ ಅಂಬಾರಿ ಇದೆ.
ಹಾ.
ಮತ್ತೆ ಭೀಮ್ ಅಮಾವಾಸ್ಯೆಯಲ್ಲಿ ಆ ಸಿಕ್ತಂತ ವಿಗ್ರಹನ ವರ್ಷಕ್ಕೊಂದೇ ಬಾರಿ ತೆಗಿತಾರೆ. ಭೀಮ್ ಅಮಾವಾಸ್ಯೆಯಲ್ಲಿ ರಾತ್ರಿ 12 ಗಂಟೆಗೆ ಭೀಮ್ನ ಅಮಾವಾಸ್ಯೆ.
ಹ್ಮ್ ತೆಗಿ. ಹಂಗೆ.
ಇಡೀ ಭೀಮ್ನ ಅಮಾವಾಸ್ಯೆಯಲ್ಲಿ ಒಂದು 5-6 ದಿನ ತಾಯಿ ತೇರಾಗಿರ್ಬೋದು, ಉತ್ಸವ ಆಗಿರ್ಬೋದು, ಅನ್ನ ಸಂದರ್ಪಣೆ, ದೀಪಾಲಂಕಾರ, ನಾನಾ ತರ ದೀಪಾರಾಧನೆ ಎಲ್ಲ ಭಕ್ತಾದಿಗಳೆಲ್ಲ ಬರ್ತಾರೆ.
ಹಾ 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 ಹಾ
ದಾಸೋಹ ಬಳಸ್ಕೊಳ್ಳಿ ಅಂದ್ರೆ ದಾಸೋಹ ಬಳಸ್ಕೊಂತೀವಿ, ಇಲ್ಲ ಅಂದ್ರೆ ಹಿಂಗೆ ಇರ್ತದೆ ಸರ್.
ಹಾ ಹಾ ಹಿಂಗೆ ಇರ್ತಾವ.
ಇದೆಲ್ಲ ಹಂಗೆ ಇದೆ ಸರ್.
ಹಾ ಹಾ ಹ್ಮ್ ಹಾ ಹಾ
ಈಗ ಇನ್ನ ಜಾಸ್ತಿ ಆದ್ರೆ ಬಸಪ್ಪನ ಹತ್ರ ಪಾದ ಕೇಳಿ ನಾವು ದಾಸೋಹ ಬಳಸ್ಕೊಂಬೋದಾ ಅಂತ ನಾವು ಬಸಪ್ಪನ ಹತ್ರ ಕೇಳ್ತೀವಿ.
ಹಾ
ಬಸಪ್ಪನ ಪಾದ ಕೊಡ್ತಾರೆ.
ಹಾ ಹಾ ಅಂದ್ರೆ ಭಕ್ತಾದಿಗಳು ಬಂದಿಲ್ಲಿ ಕಟ್ಟುವಂತ ಅಷ್ಟೇ, ಕಟ್ಬಿಟ್ಟು ಹೋಗ್ಬೋದು. ಹಾ ಹಾ ಹಾ
ಕಟ್ಟುಬಿಟ್ಟು ಅವ್ರ ಸಂಕಲ್ಪ ಮಾಡ್ಕೊಂಡು ಅವ್ರಲ್ಲಿರೋ ತೊಂದರೆಗಳು ಹೇಳ್ಕೊಂಡು ಹೋಗ್ಬೋದು ಅಷ್ಟೇ ಸರ್.
ಅಷ್ಟೇ, ಹೋಗ್ಬಾರ್ದ.
ಕಾಯಿ ವಾಪಸ್ ತಗೊಂಡು ಹೋಗ್ಬಾರ್ದು.
ಅದು ಅದೇ ಜನಗಳಿಗೆ ಗೊತ್ತಾಗ್ಲಿ ಅಂತ.
ಅಂದ್ರೆ ಸರ್ ಇಲ್ಲಿ ವಿಶೇಷವಾಗಿ 7 ಕಾಯಿ, 7 ಸುತ್ತು, 7 ಪ್ರದಕ್ಷಿಣೆ.
ಯಾಕಂದ್ರೆ ಹಾ ಹಾ ಹೌದು, ಓಕೆ ಓಕೆ. ಅವ್ರದ್ದು ಸಮಸ್ಯೆ ಏನಿದ್ರು ಕೂಡ ತೀರೋಗುತ್ತೆ.
ಅಂದ್ರೆ 7 7 ಎದ್ದೇಳು ಮೇಲಕ್ಕೆ ಏಳು ಅಂತ ಸಿದ್ಧಿ ಆಂಜನೇಯ ಅಂತ ಕರೀತಾರೆ. ಇವ್ರದ್ದು ಏನೇ ಸಮಸ್ಯೆಗಳಿರ್ಬೋದು, ನಾನಾ ತರ ವೇದನೆಗಳಿರ್ಬೋದು, ಏನೇ ಇದ್ರು ಇಲ್ಲಿ ಕಾರ್ಯಸಿದ್ಧಿ ಆಂಜನೇಯ ಹತ್ರ 1 ರೂಪಾಯಿ ಕಾಯನಾಗಿರ್ಬೋದು, 2 ರೂಪಾಯಿ ಕಾಯನಾಗಿರ್ಬೋದು, 3 ರೂಪಾಯಿ, ಒಂದು 5 ರೂಪಾಯಿ ಕಾಯನಾಗಿರ್ಬೋದು. ಆ ಕಾಯನಗಳನ್ನ ಇಲ್ಲಿ ಅಂಟಿಸ್ತಾರೆ ಸರ್. ಈಗ ನಾನೊಂದ್ ಸಂಕಲ್ಪ ಮಾಡ್ಕೊಂತೀನಿ, ನನಗೆ ಹುಷಾರಿಲ್ಲ ತಂದೆ, ಚೆನ್ನಾಗಿ ಆರೋಗ್ಯ ಆಗ್ತೀನಿ ಅಂದಂಗಿದ್ರೆ ಕಾಯಿನ ಅಂಟ್ಕೊಂಡ್ಲಿ ಅಂತ ಸಂಕಲ್ಪ ಮಾಡ್ಕೊಂತಾರೆ. ಆ ಸಂಕಲ್ಪ ಮಾಡ್ಕೊಂಡಿದ್ದು ಹಿಂಗ್ ಅಂಟಿಸಿದ್ಮೇಲೆ ಅಂಟ್ಕೊಂಡುತ್ತೆ ಸರ್. ನೋಡ್ತಿರ್ಬೋದು ಇಲ್ಲಿ, ಇಲ್ಲಿಂದ ಎಲ್ಲ ಅಂಟಿದೆ. ಮತ್ತೆ ಬಟ್ ಜನಗಳು ಇಕ್ಕಬೇಕಾದ್ರೆ ಎಲ್ಲ ಬೀಳಿಸಿರೋದು ಈ ಕಡೆ ಕೆಳಗಡೆ ಎಲ್ಲ ಇದೆ, ಕೆಳಗಡೆ ಇದೆ. ಇಲ್ಲಿ ಆಗಿರುವಂತಕ್ಕಂಥದ್ದು ಇಲ್ಲಿ ಕಚ್ಕೊಂಡಿದೆ. ಈಗ ಅನಾರೋಗ್ಯ, ನನಗೆ ಅನಾರೋಗ್ಯ ಆಗಲ್ಲ, ಸ್ವಲ್ಪ ಏನೋ ತೊಂದ್ರೆ ಇದೆ ಅಂದ್ರೆ ಆ ಕಾಯಿನ ಏನ್ ಇಕ್ತಾರ ಹಣ ಕೆಳಗಡೆ ಬೀಳುತ್ತೆ ಸರ್. ಅದ್ರ ಇದು ಕಾರ್ಯಸಿದ್ಧಿ ಆಂಜನೇಯನ ಯಂತ್ರ ಅಂತ ಮೂಲ ಯಂತ್ರ ಇದು ಸರ್. ವಿಶೇಷವಾಗಿ ಎಲ್ಲೂ ಇಲ್ಲ ಈ ತರ ಯಂತ್ರ. ಒಂದ್ಯಾವ್ದೋ ದೇವಸ್ಥಾನದಲ್ಲಿ ಇದೆ, ಅದು ಹೊರದೇಶದ ದೇವಸ್ಥಾನದಲ್ಲೂ ಹೊರಗಡೆ ಎಲ್ಲೋ ಇದೆ, ಬಟ್ ಇಲ್ಲೊಂದಿದೆ ಇದು ವಿಶೇಷವಾಗಿ ಈ ಯಂತ್ರ ಭಾರಿ ಪವರ್ಫುಲ್ ಯಂತ್ರ ಇದು ಆಂಜನೇಯಂದು. ಅದ್ರ ಪಕ್ಕನೆ ರಾಮ ಸೇತುವೆ ಕಲ್ಲಿದೆ. ಈ ಲಂಕೆಗೆ ಈ ರಾಮ ಸೇತುವೆ ಕಲ್ಲು ಎಲ್ಲೂ ಸಿಗಲ್ಲ ಸರ್.
ಹ್ಮ್ ಹಾ ಹಾ
ಲಂಕೆಗೆ ಹೋಗ್ಬೇಕು. ಶ್ರೀರಾಮ ಲಂಕೆಗೆ ಹೋಗ್ಬೇಕಾದ್ರೆ ಕಪಿಗಳು ಶ್ರೀರಾಮ್ ಜೈರಾಮ್ ಅಂತ ಬರ್ದಾಕಿದ್ದಂತ ಕಲ್ಲಿದೆ.
ಹಾ ಹಾ
ನೀವು ನೋಡ್ತಾ ಇರ್ಬೋದು, ತೇಲ್ತಾ ಇದೆ.
ಹ್ಮ್
ಇದ್ರ ಕೆಳಗಡೆ ಇನ್ನೊಂದು ಕಲ್ಲಿದೆ ಸರ್, ಅದು ಮುಳುಗಿದೆ.
ಹಾ
ಇದು ಎಷ್ಟೇ ನೀರು ನಾವು ಎಷ್ಟು ತೂಕದಲ್ಲಿ ಹಾಕಿದ್ರು ಹೆಂಗಿಲ್ಲ 10ರಿಂದ 15 ಕೆಜಿ ಕಲ್ಲಿದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಇದ್ರ ಕೆಳಗಡೆನೆ ಇನ್ನೊಂದು ಕಲ್ಲಿದೆ, ನೋಡ್ತಾ ಇರ್ಬೋದು ನೀವು.
ಹ್ಮ್ ಹಾ ಹಾ
ಈ ಕಲ್ಲು ಮುಳುಗುತ್ತೆ ಸರ್,
ಹಾ ಹಾ ಹೌದು.
ಈ ಕಲ್ಲು ತೇಲುತ್ತೆ. ಶ್ರೀರಾಮ ಅದು ಅನ್ನೋ ಕಪಿಗಳು ಹಾಕ್ತಾರೆ, ಅದಾದ ನಂತರ ಶ್ರೀರಾಮ ಬಂದು ಹಾಕ್ತಾನೆ, ಆ ಕಲ್ಲು ಮುಳುಗುತ್ತೆ.
ಹಾ ಹಾ ಹ್ಮ್ ಓಕೆ.
ಇದು ಕಪಿಗಳು ಹಾಕದಂತ ಕಲ್ಲು ತೇಲುತ್ತೆ.
ಹ್ಮ್ ಓಕೆ.
ವಿಶೇಷವಾಗಿ ಈ ಕಲ್ಲು ಇಲ್ಲಿ ತಾಯಿ ಕ್ಷೇತ್ರದಲ್ಲಿದೆ.
ಹಾ
ಹಂಗಾಗಿ ಈಗ ಆಲ್ಮೋಸ್ಟ್ ಬೇರೆ ಕಡೆ ಮುಟ್ಟಕ್ ಬಿಡಲ್ಲ ಸರ್, ತಂದಿದ್ರು ಮುಟ್ಟಕ್ ಬಿಡಲ್ಲ.
ಇದು ಹ್ಮ್ ಹಾ ಹಾ
ಇಲ್ಲಿ ಏನಂದ್ರೆ ಬಂದಂತ ಭಕ್ತಾದಿಗಳಿಗೆ ಇದು ಒಂದು ಆಶೀರ್ವಾದ ಇರಲಿ ಅನ್ನೋವಂಥ ಕಾರಣಕ್ಕೋಸ್ಕರ ಇಲ್ಲಿ ಹಾಕಿ ನಮ್ಮ ಗುರುಗಳು ಇದೊಂದು ವ್ಯವಸ್ಥೆ ಮಾಡಿದ್ರು.
ಹಾ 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 ಹಾ
ರಾಮ ಸೇತುವೆ ಇದರಿಂದ ಯಾರೋ ಭಕ್ತಾದಿಗಳು ತಂಗಂಗ್ ಕೊಟ್ಟಿದ್ದು ನಮ್ಮ ಗುರುಗಳಿಗೆ.
ಹ್ಮ್ ಹಾ ಹಾ
ಅದರಿಂದ ಭಕ್ತಾದಿಗಳು ನೋಡಿರಲ್ಲ ಸರ್, ಪಕ್ಕದೂರಲ್ಲಿ ಒಂದು ದೇವಸ್ಥಾನನೂ ಕೂಡ ನೋಡಿರಲ್ಲ.
ಹಾ ಹಾ ಹಾ
ಹಂಗಾಗಿ ಬಂದಂತ ಭಕ್ತಾದಿಗಳು ಒಳ್ಳೇದಾಗ್ಲಿ, ಒಂದು ಇವ್ರಿಗೊಂದು ಶ್ರೇಷ್ಠ ಸಿಗ್ಲಿ, ಒಂದು ಇದು ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ಕಲ್ಲ 3 ಬಾರಿ ಎತ್ಬಿಟ್ಟು ತಲೆ ಮೇಲೆ ಇಟ್ಬಿಟ್ಟು ನೆತ್ತಿ ಮೇಲೆ ಇಟ್ಕೊಂಡು 3 ಬಾರಿ ಪ್ರದಕ್ಷಿಣೆ ಮಾಡ್ತಾರೆ, ಒಳ್ಳೇದಾಗ್ಲಿ, ಒಳ್ಳೆ ಪುಣ್ಯ ಸಿಗ್ಲಿ ಅಂತ.
ಓಕೆ. ಹ್ಮ್ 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 ಓಕೆ. ಹ್ಮ್
ಹಾಗೆ ವಿಶೇಷವಾಗಿ ಅದಕ್ಕೆ ಇಲ್ಲಿ ಪಕ್ಕ ಕಾರ್ಯಸಿದ್ಧಿ ಆಂಜನೇಯ ಇದೆ, ಅದ್ರ ಪಕ್ಕ ರಾಮ ಸೇತುವೆ ಕಲ್ಲಿ ಇದೆ.
ಹಾ.
ವಿಶೇಷವಾಗಿ ಬಂದಂತ ಭಕ್ತಾದಿಗಳು ಇಲ್ಲೇ ಈ ಕಡೆ ಹನುಮನ್ನು ನಮ್ಗೆ ಜಪಿಸ್ಬೇಕು, ರಾಮ ಸೇತುವೆ ಕಲ್ಲನ್ನು ಜಪಿಸ್ಬೇಕು.
ಐತಿಹಾಸಿಕ ಪುರಾಣ ಪ್ರಸಿದ್ಧ ದೇವಾಲಯಗಳ ಮಾಹಿತಿಗಾಗಿ ಸಂಪರ್ಕಿಸಿ Bombat Kannadiga. ಇದು ಇತಿಹಾಸದ ಪುಟದ ತಿರುವು.